ಚಿನ್ನವನ್ನು ತಗೊಳ್ಬೇಕು ಅನ್ನೋದು ಇನ್ನು ಮುಂದೆ ಕನಸು ಮಾತ್ರ. ಚಿನ್ನದ ಬೆಲೆ ಗಗನದ ಎತ್ತರಕ್ಕೆ ಏರ್ತಾನೆ ಹೋಗ್ತಾ ಇದೆ. ದಿನದಿಂದ ದಿನ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಕಾಣ್ತಾ ಇದೆ. ಒಂದು ದಿನವೂ ಕೂಡ ಚಿನ್ನದ ಬೆಲೆಯಲ್ಲಿ ಇಳಿಕೆ ಅನ್ನುವಂಥದ್ದು ಕಂಡು ಬರ್ತಾ ಇಲ್ಲ. ಆ ರೀತಿಯಲ್ಲಿ ಚಿನ್ನದ ಬೆಲೆ ಅನ್ನುವಂಥದ್ದು ಆಗಿಬಿಟ್ಟಿದೆ. ಮೊದಲು ಚಿನ್ನದ ಬೆಲೆ ಹತ್ತು ಗ್ರಾಮ್ಗೆ ಇಪ್ಪತ್ನಾಲ್ಕು ಕ್ಯಾರೆಟ್ದು ಕೇವಲ ಎಪ್ಪತ್ತೊಂಬತ್ತು ಸಾವಿರದ ಒಳಗಡೆ ಇತ್ತು. ಅಷ್ಟರಲ್ಲಿ ಚಿನ್ನದ ಬೆಲೆ ಏಕಾಏಕಿ ದಿಢೀರನೆ ಚಿನ್ನದ ಬೆಲೆ ಒಂದು ಲಕ್ಷ ಗಡಿಯನ್ನು ದಾಟಿ ಇವಾಗ ಒಂದು ಲಕ್ಷದ ಹನ್ನೊಂದು ಸಾವಿರಕ್ಕೆ ಮುಟ್ಟಿದೆ. ಆ ಮಟ್ಟಕ್ಕೆ ಚಿನ್ನದ ಬೆಲೆ ಅನ್ನುವಂಥದ್ದು ಇವತ್ತು ಏರಿಕೆ ಅನ್ನೋದು ಆಗಿದೆ. ಹೀಗಾಗಿ ಬಡವರು ಚಿನ್ನವನ್ನು ಕೊಂಡುಕೊಳ್ಬೇಕು ಅನ್ನೋದು ಕನಸು ಮಾತ್ರವಾಗಿದೆ. ಆ ರೀತಿಯಲ್ಲಿ ಚಿನ್ನದ ಬೆಲೆ ದಿನದಿಂದ ದಿನವೂ ಕೂಡ ಏರಿಕೆ ಅನ್ನುವಂಥದ್ದು ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಇನ್ನೂವರೆಗೂ ಚಿನ್ನದ ಬೆಲೆಯಲ್ಲಿ ಇಳಿಕೆ ಅನ್ನುವಂಥದ್ದು ಕಂಡು ಬರ್ತಾ ಇಲ್ಲ. ಹಾಗಾಗಿ ಚಿನ್ನವನ್ನು ತಗೊಳ್ಬೇಕಾ ಅಥವಾ ಬೇಡವಾ ಅನ್ನೋದು ಬಡವರು ಯೋಚನೆ ಮಾಡುವಂಥ ಸಂದರ್ಭ ಅನ್ನುವಂಥದ್ದು ಉಂಟಾಗಿದೆ. ಚಿನ್ನದ ಬೆಲೆ ನಾಳೆ ಇಳಿಯುತ್ತೆ, ನಾಡ್ದು ಇಳಿಯುತ್ತೆ ಅಂತ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದೀರಾ. ಆದರೆ ಚಿನ್ನದ ಬೆಲೆ ದಿನದಿಂದ ದಿನಕ್ಕೂ ಕೂಡ ಒಂದೊಂದು ರೇಟ್ ಅನ್ನುವಂಥದ್ದು ಏರಿಕೆ ಆಗ್ತಾನೆ ಹೋಗ್ತಾ ಇದೆ. ಹಾಗಾಗಿ ಚಿನ್ನದ ಬೆಲೆ ಇನ್ನೂ ಕೂಡ ಹೆಚ್ಚಾಗುವಂಥ ಸಂದರ್ಭ ಅನ್ನುವಂಥದ್ದು ಉಂಟಾಗಿದೆ.